ಬೆಂಗಳೂರಿನಂಥ ಮಹಾನಗರಗಳಲ್ಲಿ ಮುಸ್ಲಿಂ ಕೋಮಿನವರಿಗೆ ಮನೆ ಬಾಡಿಗೆ ಸಿಗೋದು ಕಷ್ಟ ಅಂತ ನಾವು ಇದಕ್ಕೂ ಮುಂಚೆ ವಿಡಿಯೋ ಮಾಡಿದ್ವಿ. ಮತ್ತು ಇದು ತಕ್ಕ ಮಟ್ಟಿಗೆ ನಿಜ ಅಂತ ಆ ಕೋಮಿನವರೇ ಒಪ್ಕೊಳ್ತಾರೆ. ಇನ್ನು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದ್ರಲ್ಲಿ ಆ ಕೋಮಿನವರಿಗಿಂತ ಬೇರೆ ಯಾರಿದ್ದಾರೆ ಅಂತ ಇನ್ನೊಂದು ಕೋಮಿನವರು ಹೇಳ್ತಾರೆ. ಸೊ ಹೀಗೆ ಆ ಚರ್ಚೆ ನಡೀತಾನೆ ಇರುತ್ತೆ. ಆದರೆ ಈಗ ಇನ್ನು ಮುಂದೆ ಬೆಂಗಳೂರಿನಂತಹ ಮಹಾನಗರಗಳಲ್ಲದೆ ಭಾರತದ ಎಲ್ಲ ಮಹಾನಗರಗಳಲ್ಲೂ ಮುಸ್ಲಿಂ ಕೋಮಿನವರಿಗೆ ಮನೆ ಬಾಡಿಗೆ ಸಿಗೋದು ಕಷ್ಟ ಆಗತ್ತೆ. ಏನಕ್ಕೆ ಅಂದರೆ waqf ಬೋರ್ಡ್ ಮಾಡ್ತಾ ಇರುವಂತಹ ಕುತಂತ್ರದಿಂದ. ಕರೋನಾ ವೈರಸ್ ಅಂತ ಮಹಾಮಾರಿಯನ್ನೇ ಕಾರ್ನರ್ ಮಾಡಿದ ನಮ್ಮ ಜನಗಳನ್ನು ಬಿಟ್ಟು ಬಿಡದೆ ಕಾಡ್ತಾ ಇದೆ ಈ waqf ವೈರಸ್. ಸೊ ಈ waqf ಬೋರ್ಡ್ ಏನು, ಇದು ಏನೇನು ಮಾಡ್ತಾ ಇದೆ ಅಂತ ನೀವು ಈಗಾಗಲೇ ಕೇಳಿದ್ದೀರಾ. ಇದರಿಂದ ಮುಂದೇನಾಗಬಹುದು ಅಂತ ನೋಡೋಕೆ ಮುಂಚೆ ಮುಸ್ಲಿಂ ಕೋಮಿನವರ ಮನಸ್ಥಿತಿಯನ್ನು ಸ್ವಲ್ಪ ನೋಡೋಣ. ಎಲ್ಲೋ ದೂರದ ಗಾಜಾನಲ್ಲಿ ಹಮಾಸ್ ಟೆರರಿಸ್ಟ್ಗಳು ಸತ್ತೋದ್ರೆ ಬೆಂಗಳೂರಿನ ಎಂ ಜಿ ರೋಡಲ್ಲಿ ಪ್ರತಿಭಟನೆ ಮಾಡ್ತಾರೆ, ಅಲ್ಲಿನ ಮುಸ್ಲಿಂ ಕೋಮಿನವರಿಗೆ ಅನ್ಯಾಯ ಆಗ್ತಾ ಇದೆ, ಅಲ್ಲಿನ ಹಮಾಸ್ ಟೆರರಿಸ್ಟ್ಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ. ಆದರೆ ಇಲ್ಲೇ ಹುಟ್ಟಿ ನಮ್ಮ ಜೊತೆನೇ ಬೆಳೆದು ನಮ್ಮ ರೈತರ ಅನ್ನ ತಿಂದು ಅವರಿಗೆ ಅನ್ಯಾಯ ಆಗ್ತಾ ಇದ್ರೆ ಯಾರಾದರೂ ಎಂ ಜಿ ರೋಡಲ್ಲಿ ಪ್ರತಿಭಟನೆ ಮಾಡಿದ್ ನೋಡಿದ್ರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆದರೆ ದಿನ ಬೆಳಗಾದರೆ ಹೇಳ್ತಾರೆ ನಾವೆಲ್ಲ ಅಣ್ಣ ತಮ್ಮಂದಿರು ಅಂತ. ಕ್ಯಾಮರಾ ಮುಂದೆ ಬಂದಾಗ ನಾವೆಲ್ಲ ಅಣ್ಣ ತಮ್ಮಂದಿರು, ಮನೆಗೆ ಹೋದಾಗ ನಾವು ಮುಸ್ಲಿಂ ಕೋಮಿನವರು, ಮಿಕ್ಕಿದವರೆಲ್ಲ ಕಾಫಿರರು. ಡೆಲ್ಲಿ ಬಾರ್ಡ್ರಲ್ಲಿ ಮರ್ಸಿಡೀಸ್ ಬೆನ್ಸಲ್ಲಿ ಬಂದು ಇಳಿದ ರೈತರ ಪ್ರತಿಭಟನೆಗೆ ಸಾಕಷ್ಟು ಪೊಲಿಟಿಷಿಯನ್ಗಳಂದರೆ ರಾಜಕಾರಣಿಗಳು, ಹೋರಾಟಗಾರರು ಏನೇನೆಲ್ಲ ಮಾತಾಡಿದರು, ಏನೇನೆಲ್ಲ ಟ್ವೀಟ್ ಮಾಡಿದರು, ಯಾರ್ಯಾರೆಲ್ಲ ಟ್ವೀಟ್ ಮಾಡಿದರು, ರಿಹಾನಾ ಅಂತೆ, ಚಿತ್ರಾನ್ನ ಅಂತೆ, ಮೊಸರನ್ನ ಅಂತೆ, ಈ ಥರದವರೆಲ್ಲ ಭಾಳ ಜನ ಟ್ವೀಟ್ ಮಾಡಿದರು. ಆದರೆ ಕರ್ನಾಟಕದ ರೈತರ ಜಮೀನು ರಾತ್ರೋರಾತ್ರಿ, ಅಂದರೆ ನಿನ್ನೆ ನಮ್ಮದೇ ಅಂತ ಪಾಣಿಯಲ್ಲಿರುತ್ತೆ, ಅಂದರೆ ಆರ್ ಟಿ ಸಿಯಲ್ಲಿ ನಿನ್ನೆ ನಮ್ಮ ಹೆಸರಿರುತ್ತೆ, ಆದರೆ ಇವತ್ತು ಬೆಳಗ್ಗೆ ಎದ್ದು ನೋಡಿದರೆ ಅದು waqf ಆಸ್ತಿ ಇರುತ್ತೆ. ರಾತ್ರೋರಾತ್ರಿ ಆಸ್ತಿ ಕಬಳಿಸ್ತಾ ಇದ್ರು, ರಾತ್ರೋರಾತ್ರಿ ಆಸ್ತಿ ಲೂಟಿ ಹೊಡಿತಾ ಇದ್ರು ಕೂಡ ಕರ್ನಾಟಕದ ರೈತರ ಬಗ್ಗೆ ಯಾಕೆ ಯಾರು ಟ್ವೀಟ್ ಮಾಡ್ತಾ ಇಲ್ಲ? ಅಮೂಲ್ ಡೇರಿ ಜೊತೆ ನಂದಿನಿ ಡೇರಿಯನ್ನು ಅಮಾಲ್ಗಮೇಟ್ ಮಾಡಿಬಿಡ್ತಾರೆ ಅನ್ನೋ ಒಂದು ಸುಳ್ಳು ಸುದ್ದಿಯನ್ನು ಇಟ್ಕೊಂಡು ಇಲ್ಲಿನ ಹೋರಾಟಗಾರರು, ಬೆಂಗಳೂರಿನ ಐಷಾರಾಮಿ ರೈತರುಗಳು ಪ್ರತಿಭಟನೆ ಮಾಡಿದರು. ಆದರೆ ಈಗ ದಲಿತರ ಭೂಮಿ, ಅವರು ಉಳುಮೆ ಮಾಡ್ತಾ ಇರುವಂತಹ ಟ್ರ್ಯಾಕ್ಟರ್ಗಳು, ರೈತರ ಜಮೀನು, ಮಠಮಾನ್ಯಗಳ ಜಮೀನು, ದೇವಸ್ಥಾನಗಳ ಜಮೀನು ಕಬಳಿಸ್ತಾ ಇದ್ರು ಕೂಡ ಯಾವ ರೋಲ್ ಕಾಲ್ ಹೋರಾಟಗಾರರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಮ್ಮದೇ ದೇಶದ ಅಂದರೆ ಭಾರತದೇ ಬೇರೆ ರಾಜ್ಯಗಳಿಂದ ಇಲ್ಲಿಗೆ ದುಡ್ಕೊಂಡು ತಿನ್ನಕ್ಕೆ ಬಂದಿರೋ, ನಾನು ಮತ್ತೆ ಹೇಳ್ತೀನಿ, ದುಡ್ಕೊಂಡು ತಿನ್ನಕ್ಕೆ ಬಂದಿರೋರ್ನ ಆ ಮಕ್ಕಳೇ ಈ ಮಕ್ಕಳೇ ಅಂತ ಬೈದ್ರಲ್ಲ. ನಮ್ಮ ಸಂಸ್ಕೃತಿಗೆ ಸೇರದೇ ಇರೋರು ಬಂದು ದಲಿತರ ಜಮೀನು, ಅವರ ಟ್ರ್ಯಾಕ್ಟರ್ಗಳನ್ನೆಲ್ಲ ಸೀಸ್ ಮಾಡಿ ದಲಿತರ ಮೇಲೆ, ರೈತರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾಯಿದ್ರು ಕೂಡ ಯಾವ ರೋಲ್ ಕಾಲ್ಗಳು ಏನು ಮಾತಾಡ್ತಾ ಇಲ್ವಲ್ಲ. ಇವ್ರಿಗೆ ಇನ್ನೆಂಥ ಬಿಸ್ಕೆಟ್ ಹಾಕಿರ್ಬೋದು ಅಂತ ಒಂದು ಊಹೆ ಮಾಡಿದರೆ ನಾಯಿಗಳು ಕೂಡ ಅಸಹ್ಯ ಪಡುವಂತಹ ಬಿಸ್ಕೆಟ್ನ ಇವ್ರಿಗೆ ಹಾಕಿದ್ದಾರೆ, ಇವರು ಆ ಬಿಸ್ಕೆಟ್ ತಿಂತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಇನ್ಡೆಪ್ತ್ ಹೋದರೆ ಇನ್ನೂ ತುಂಬ ಅಸಹ್ಯವಾಗಿರುತ್ತೆ, ಬಟ್ ಮೇಲ್ನೋಟಕ್ಕೆ ಇಷ್ಟು ಮಾತ್ರ ಕಾಣ್ತಾ ಇದೆ. ಅನ್ನದಾತರೆಲ್ಲ ಒಂದೇ ಅಂತ ಹೇಳೋ ನೀವು ಡೆಲ್ಲಿ ಬಾರ್ಡ್ರಲ್ಲಿ ಆಗೋ ಗಲಾಟೆಗೆ ನೀವೆಲ್ಲ ಹೋಗ್ತೀರಾ, ಅಲ್ಲಿ ಪ್ರತಿಭಟನೆ ಮಾಡ್ತೀರಾ, ಆದರೆ ಕರ್ನಾಟಕದಲ್ಲಿ ಆಗ್ತಾ ಇರೋ ರೈತರ ಬಗ್ಗೆ ಯಾಕೇನು ಮಾಡ್ತಾ ಇಲ್ಲ? ಯಾಕೆ ಅಂದರೆ ಡೆಲ್ಲಿಯಲ್ಲಿ ಆಗ್ತಾ ಇದ್ದ ಪ್ರತಿಭಟನೆ ನಿಮ್ಮ ಪರವಾಗಿತ್ತು. ಅಂದರೆ ಅಲ್ಲಿ ಕೂಗ್ತಾ ಇದ್ದಂತಹ ಘೋಷಣೆಗಳು ನಿಮಗೆ ಮಜಾ ಕೊಡ್ತಾ ಇದ್ವು. ಏನು ಘೋಷಣೆಗಳು ಕೇಳಿ. ಮೋದಿಯ ಸಾವನ್ನ ಬಯಸ್ತಾ ಇರೋ ಈ ಪ್ರತಿಭಟನೆ ನಿಜವಾದ ರೈತರ ಪ್ರತಿಭಟನೆನ ನೀವು ಹೇಳಿ. ಇಲ್ಲಿ ಯಾವ ರೈತರು ಪ್ರತಿಭಟನೆ ಮಾಡಲಿಲ್ಲ, ಅವರ ಜಮೀನಲ್ಲಿ ಅವರು ಹೊಲ ಉಳ್ತಾ ಇದ್ದಿದ್ದಕ್ಕೆ ಅವ್ರ ಮೇಲೆ ಲಾಠಿ ಚಾರ್ಜು, ಅವ್ರ ಮೇಲೆ ಕೇಸು, ಅವ್ರ ಟ್ರ್ಯಾಕ್ಟರ್ ಜಪ್ತಿ. ಎಲ್ಲಿ ನಿಜವಾಗ್ಲೂ ದೌರ್ಜನ್ಯ ನಡೀತಾ ಇರೋದು?
ರೈತರ ಹೆಸರಲ್ಲೇ ಇದೆ ವಕ್ಫ್ ಅಂತ ಹೇಳಿ ಪಹಣಿಯಲ್ಲಿ ಕೂತಿದ ಮಾತ್ರಕ್ಕೆ ರೈತರ ಮೇಲೆ ಕೇಸ್ ಹಾಕಿದ್ದಾರೆ, ಕೇಸು ಹಾಕಿದ್ದಾರೆ, ಟ್ರ್ಯಾಕ್ಟರ್ ಅನ್ನು ಕೂಡ ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದು ಸರ್ಕಾರ ಎಲ್ಲರನ್ನೂ ಸಮಾನವಾಗಿ ಕಾಣ್ತಾ ಇರುವಂತಹ ರೀತಿ.
ಇಷ್ಟೆಲ್ಲ ದೌರ್ಜನ್ಯ ನಮ್ಮ ಅನ್ನದಾತರ ಮೇಲೆ, ದಲಿತರ ಮೇಲೆ ನಡೀತಾ ಇದ್ರು ಇದನ್ನು ಖಂಡಿಸೋಕ್ಕೆ ಬೆನ್ಮೂಳೆ ಇಲ್ಲದೆ ಇರುವಂತಹ ಮುಖ್ಯಮಂತ್ರಿ ಇದ್ರಷ್ಟು ಇಲ್ಲದೆ ಇದ್ರಷ್ಟು ಇಂತಹ ಸರ್ಕಾರಗಳು ಬೇಕಾ? ಇನ್ನು ಕೊನೆಯದಾಗಿ ಮುಸ್ಲಿಮರಿಗೆ ಮನೆ ಬಾಡಿಗೆ ಸಿಗೋದು ಏನಕ್ಕೆ ಕಷ್ಟ ಆಗುತ್ತೆ ಅಂತ ನೋಡೋದಾದರೆ, ಇತ್ತೀಚೆಗೆ ಒಂದು ಸುದ್ದಿ ಪ್ರಕಟ ಆಗಿತ್ತು. ಮಾನವೀಯತೆ ದೃಷ್ಟಿಯಿಂದ ಒಬ್ಬ ರೈತ ಅಂತ್ಯ ಸಂಸ್ಕಾರಕ್ಕೆ ಅಂತ ಒಂದು ಸ್ವಲ್ಪ ಜಾಗ ಅವ್ರ ಜಾಗದಲ್ಲಿ ಕೊಟ್ಟಿರ್ತಾರೆ, ಅಂದರೆ ಅವ್ರ ಹೊಲದಲ್ಲಿ ಕೊಟ್ಟಿರ್ತಾರೆ. ಈಗ ಆ ರೈತನ ಇಡೀ ಹದಿಮೂರು ಎಕರೆ ಅಥವಾ ಹದಿನಾಲ್ಕು ಎಕರೆ ವಕ್ಫ್ದು ಅಂತ ಅವ್ರು ಬರ್ಕೊಂಡಿದ್ದಾರೆ. ಇನ್ನು ಇದೇ ಅಂಗಡಿಗಳಿಗೂ ಅನ್ವಯಿಸುತ್ತೆ. ಒಂದು ವೇಳೆ ಅವರ ನೀವು ನೀವು ಬಾಡಿಗೆ ಕೊಟ್ಟಿದ್ದ ಅಂಗಡಿಯಲ್ಲಿ ನಮಾಜ್ ಮಾಡಿ, ನಾಳೆ ದಿವಸ ವಕ್ಫ್ ಬೋರ್ಡವ್ರು ಬಂದು ಇಲ್ಲಿ ನಮ್ಮ ಜನ ನಮಾಜ್ ಮಾಡಿದ್ದಾರೆ, ಈ ಅಂಗಡಿ ನಮಗೆ ಬೇಕು ಅಂತ ಅವ್ರೇನಾದರೂ ಬರ್ಸ್ಕೊಂಡು ಬಿಟ್ಟರೆ, ಅಂದರೆ ಬರ್ಸ್ಕೊಂಡ್ಬಿಟ್ರೆ ಅಂದರೆ ಅವ್ರು ನಿಮ್ಮ ಹತ್ರ ಬರ್ಸ್ಕೊಳೋದಲ್ಲ, ಅವರೇ ಬರ್ಕೊಂಡು ಬಿಟ್ಟರೆ ನೀವೇನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವ್ರ ಕಾಯ್ದೆ ಹಂಗಿದೆ, ನೀವು ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ಮತ್ತು ಇಲ್ಲಿನ ರಾಜ್ಯ ಸರ್ಕಾರ ಅಥವಾ ಸಿದ್ದರಾಮಯ್ಯ ಅಥವಾ ಇಲ್ಲಿನ ಪೊಲೀಸರೇನಾದರೂ ನಿಮ್ಮನ್ನು ಕಾಪಾಡ್ತಾರೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ಸೊ ಇದಕ್ಕೆಲ್ಲ ಏನು ಪರಿಹಾರ ಇದೆ ಅಂತ ನೋಡೋದಾದರೆ ಎರಡು ಪರಿಹಾರಗಳಿದೆ. ಎರಡನೇದು ಹಿಂದೂಗಳು ಎಚ್ಚೆತ್ಕೊಳ್ಬೇಕು, ಅದಾಗತ್ತೋ ಆಗಲ್ವೋ ಗೊತ್ತಿಲ್ಲ. ಮೊದಲನೇದು ಈ ವಕ್ಫ್ ಬಿಲ್ನ ಅಮೆಂಡ್ ಮಾಡಬೇಕು. ಅದನ್ನು ಕೇಂದ್ರ ಸರ್ಕಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅದಕ್ಕೂ ಅಡ್ಡಗಾಲ ಹಾಕೋಕ್ಕೆ ರೆಡಿಯಾಗಿ ನಿಂತ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಇಷ್ಟೆಲ್ಲ ಅವಾಂತರಗಳನ್ನು ಮಾಡ್ತಾಯಿದ್ರು ಅಂದರೆ ರೈತರ ಭೂಮಿ, ದಲಿತರ ಭೂಮಿಯನ್ನು ತಿಂದು ತೇಗ್ತಾ ಇರೋ ವಕ್ಫ್ ಬೋರ್ಡಿಂದೆ ಕಾಂಗ್ರೆಸ್ ನಿಂತಿದೆ ಅಂದರೆ ಇವರು ನಾಳೆ ದಿವಸ ನಮ್ಮ ಆಸ್ತಿಗಳನ್ನು ಉಳಿಸ್ತಾರ, ಅಂದರೆ ಹಿಂದೂಗಳ ಕನ್ನಡಿಗರ ಆಸ್ತಿಯನ್ನು ಇವರು ರಕ್ಷಣೆ ಮಾಡ್ತಾರ ಅಂತ ನೀವೇ ಯೋಚನೆ ಮಾಡಿ.